ನಮಸ್ಕಾರ ಎಲ್ಲರಿಗೂ. PKL season 12 August 29ರಿಂದ ಆರಂಭವಾಗಲಿದೆ. ಹೀಗಿರುವಾಗ ಬಂಧುಗಳೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಎಲ್ಲ ತಂಡದ ಸ್ಕ್ವಾಡ್ ಅಂದರೆ STARTING 7 ಹೇಗಿರಲಿದೆ ಎಂಬುದನ್ನು ಚರ್ಚೆ ಮಾಡೋಣ. ಈ ಸುದ್ದಿಯ ಡೀಟೇಲ್ಸ್ ತಿಳಿಸಿಕೊಡೋದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿ. ಯಾಕೆಂದರೆ ನಾನು ಯಾವುದೇ ಹೊಸ ವಿಡಿಯೋ ಮಾಡಿದರೂ ಕೂಡ ಮೊದಲಿಗರಾಗಿ ನೀವು ನೋಡ್ಬೋದು. ಹಾಗೆ ತಪ್ಪದೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು PKL season 12ಗೆ Jaipur pink panthers ತಂಡದ STARTING 7 ನೋಡ್ತಾ ಹೋದರೆ ಉದಯ್ ಪಾತ್ರೆ ಅವರು ಸೆಂಟರ್ನಲ್ಲಿ ಇದ್ರೆ ಆಶೀಶ್ ಕುಮಾರ್ ರೈಟ್ ಕವರ್, ರಿಜಾ ಅವರು ಲೆಫ್ಟ್ ಕವರ್ನಲ್ಲಿ ಇದ್ರೆ ನಿತಿನ್ ಧನ್ಕರ್ ಅವರು ರೈಟ್ ಇನ್, ಮಂಜಿತ್ ದಹಿಯಾ ಅವರು ಲೆಫ್ಟ್ ಇನ್ನಲ್ಲಿದ್ದರೆ ದಿವಾಂಶು ಖಾತ್ರಿ ಅವರು ರೈಟ್ ಕಾರ್ನರ್, ನಿತಿನ್ ರಾವಲ್ ಅವರು ಲೆಫ್ಟ್ ಕಾರ್ನರ್ನಲ್ಲಿ ಈ ಒಂದು ತಂಡದ ಸ್ಟ್ರೆಂತ್ ಅಂತಾನೆ ಇಲ್ಲಿ ಹೇಳ್ಬೋದು. ಇನ್ನು ಎರಡನೆಯದಾಗಿ bengal warriors ತಂಡದ STARTING 7 PKL season 12ಗೆ ಇಲ್ಲಿ ನೋಡ್ತಾ ಹೋದ್ರೆ ದೇವಾಂಕ್ ಧುಲ್ ಅವರು ಸೆಂಟರ್ನಲ್ಲಿ ಇದ್ರೆ ರೈಟ್ ಕವರ್ ಜಾಗದಲ್ಲಿ ಮಯೂರ್ ಕದಂ, ಲೆಫ್ಟ್ ಕವರ್ ಜಾಗದಲ್ಲಿ ಪ್ರತೀಕ್ ಗುಲಿಯಾ ಇದ್ರೆ ರೈಟ್ ಇನ್ನಲ್ಲಿ ವಿಶ್ವಾಸ್ ಗೌಡ, ಲೆಫ್ಟ್ ಇನ್ನಲ್ಲಿ ಹಿಮಾಂಶು ನರ್ವಾಲ್ ಇದ್ರೆ ಇನ್ನು ರೈಟ್ ಕಾರ್ನರ್ನಲ್ಲಿ ನಿತೇಶ್ ಕುಮಾರ್ ಇದ್ದಾರೆ. ಲೆಫ್ಟ್ ಕಾರ್ನರ್ ಜಾಗದಲ್ಲಿ ಆಶೀಶ್ ಮಲಿಕ್ ಅವರು ಸ್ಥಾನ ಪಡೆದುಕೊಂಡ್ರೆ ಅಂದ್ರೆ ಇದು bengal warriors ತಂಡದ ಸ್ಕ್ವಾಡ್ ಆಗಿದೆ. ನಂಬರ್ 3ಯಲ್ಲಿ umumba ತಂಡದ STARTING 7 ನೋಡ್ತಾ ಹೋದ್ರೆ ಅಜಿತ್ ಚೌಹಾನ್ ಅವರು ಸೆಂಟರ್ನಲ್ಲಿದ್ರೆ ಸುನಿಲ್ ಕುಮಾರ್ ರೈಟ್ ಕವರ್ ಜಾಗದಲ್ಲಿ, ಇನ್ನು ಪರಮೇಶ್ ಬನ್ಸ್ವಾಲ್ ಅವರು ಲೆಫ್ಟ್ ಕವರ್ನಲ್ಲಿದ್ದರೆ ಅನಿಲ್ ಜಸ್ತಾ ಅವರು ರೈಟ್ನಲ್ಲಿ ಇದ್ದಾರೆ. ಇನ್ನು ಸಂದೀಪ್ ಕುಮಾರ್ ಲೆಫ್ಟ್ ನಲ್ಲಿದ್ದರೆ ರಿಂಕು ಶರ್ಮಾ ಅವರು ರೈಟ್ ಕಾರ್ನರ್ ಜಾಗದಲ್ಲಿ ಇರ್ತಾ ಇದ್ದಾರೆ. ಇನ್ನು ಕೊನೆಯದಾಗಿ ಲೋಕೇಶ್ ಗೌಸ್ಲಿ ಅವರು ಲೆಫ್ಟ್ ಕಾರ್ನರ್ ಜಾಗದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅಂದ್ರೆ ಇದು umumba ತಂಡದ STARTING 7 PKL season 12ಗೆ ಆಗಿದೆ. ಇನ್ನು ನಂಬರ್ 4 UP ಯೋಧ ತಂಡದ ಸ್ಕ್ವಾಡ್ PKL season 12ಗೆ ನೋಡ್ತಾ ಹೋದ್ರೆ ಸೆಂಟರ್ ಜಾಗದಲ್ಲಿ ಕುಮಾನ್ ಸಿಂಗ್ ಇದ್ರೆ ರೈಟ್ ಕವರ್ ಜಾಗದಲ್ಲಿ ಆಶು ಸಿಂಗ್, ಲೆಫ್ಟ್ ಕವರ್ ಜಾಗದಲ್ಲಿ ಮಹೇಂದ್ರ ಸಿಂಗ್ ಇದ್ರೆ ರೈಟ್ ಇನ್ನಲ್ಲಿ ಭವಾನಿ ರಜಪೂತ್ ಇದ್ರೆ ಲೆಫ್ಟ್ ಇನ್ನಲ್ಲಿ ಕನ್ನಡಿಗ ಗಗನ್ ಗೌಡ ಇದೀಗ ಮತ್ತೊಮ್ಮೆ UP ಯೋಧ ತಂಡಕ್ಕೆ ಆಡಲು ಸಿದ್ಧರಾಗಿದ್ದಾರೆ. ರೈಟ್ ಕಾರ್ನರ್ ಜಾಗದಲ್ಲಿ ಹಿತೇಶ್ ಕಡಿಯಾಣ್ ಇದ್ರೆ ಲೆಫ್ಟ್ ಕಾರ್ನರ್ ಜಾಗದಲ್ಲಿ ಸುಮೀತ್ ಸಾಂಗ್ವಾನ್ ಅವರು ಈ ಒಂದು ಸ್ಕ್ವಾಡ್ ಅಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ನಂಬರ್ 5 Gujarat gaints ತಂಡದ ಸ್ಕ್ವಾಡ್ PKL season 12ಗೆ ನೋಡ್ತಾ ಹೋದರೆ, ಸೆಂಟರ್ ಜಾಗದಲ್ಲಿ ವಿ ಅಜಿತ್ ಕುಮಾರ್ ಇದ್ರೆ, ರೈಟ್ ಕವರ್ ಜಾಗದಲ್ಲಿ ನಿತಿನ್ ಪನ್ವಾರ್, ಲೆಫ್ಟ್ ಕವರ್ ಜಾಗದಲ್ಲಿ ಶುಭಂ ಕುಮಾರ್, ರೈಟ್ ಇನ್ನಲ್ಲಿ ಪ್ರತೀಕ್ ದಹಿಯಾ ಇದ್ರೆ, ಲೆಫ್ಟ್ ಇನ್ನಲ್ಲಿ ಹಿಮಾಂಶು ಸಿಂಗ್. ಇನ್ನು ಅದೇ ತರ ಇಲ್ಲಿ ರೈಟ್ ಕಾರ್ನರ್ ಜಾಗದಲ್ಲಿ ಹಿಮಾಂಶು ಜಗ್ವಾಲ್ ಇದ್ರೆ, ಇನ್ನು ಲೆಫ್ಟ್ ಕಾರ್ನರ್ ಜಾಗದಲ್ಲಿ ಆಲ್ರೌಂಡರ್ ಶಾದ್ಲು ಇರಲಿದ್ದಾರೆ. ಇನ್ನು ಅದೇ ತರ ನಂಬರ್ 6 ದಬಾಂಗ್ ದೆಲ್ಲಿ ತಂಡದ ಸ್ಕ್ವಾಡ್ ಅಂದರೆ STARTING 7 PKL season 12ಗೆ ನೋಡ್ತಾ ಹೋದ್ರೆ, ಸೆಂಟರ್ ಜಾಗದಲ್ಲಿ ಆಶು ಮಲಿಕ್ ಇದ್ರೆ, ಇನ್ನು ರೈಟ್ ಕವರ್ ಜಾಗದಲ್ಲಿ ಸುರ್ಜಿತ್ ಸಿಂಗ್ ಇವರ ತಂಡದಲ್ಲಿದ್ದರೆ, ಲೆಫ್ಟ್ ಕವರ್ ಜಾಗದಲ್ಲಿ ಮೋಹಿತ್ ದೇಶ್ವಾಲ್, ಇನ್ನು ರೈಟ್ ಇನ್ನಲ್ಲಿ ನೀರಜ್ ನರ್ವಾಲ್ ಇದ್ರೆ, ಲೆಫ್ಟ್ ಇನ್ನಲ್ಲಿ ಅಜಿಂಕ್ಯ ಪವಾರ್. ಇನ್ನು ಅದೇ ತರ ಇಲ್ಲಿ ರೈಟ್ ಕಾರ್ನರ್ ಜಾಗದಲ್ಲಿ ಅಮೀರ್ ಭಟ್ಸ್ವಾಮಿ ಇದ್ರೆ, ಲೆಫ್ಟ್ ಕಾರ್ನರ್ ಜಾಗದಲ್ಲಿ Fazel atrachali ಇವರ ಒಂದು ಸ್ಕ್ವಾಡ್ ಅಲ್ಲಿ PKL season 12ಗೆ ಆಡ್ತಾ ಇದ್ದಾರೆ. ಇನ್ನು ನಂಬರ್ 7 haryana stealers ತಂಡದ ಸ್ಕ್ವಾಡ್ ಅಂದರೆ STARTING 7 ನೋಡ್ತಾ ಹೋದ್ರೆ, ಸೆಂಟರ್ ಜಾಗದಲ್ಲಿ Naveen Express, raiding machine Naveen Express ಇದ್ರೆ, ರೈಟ್ ಕವರ್ ಜಾಗದಲ್ಲಿ ಮಣಿಕಂದನ್ ಎನ್, ಲೆಫ್ಟ್ ಕವರ್ ಜಾಗದಲ್ಲಿ ಜೈದೀಪ್ ದಹಿಯಾ ಇದ್ರೆ, ರೈಟ್ ಇನ್ನಲ್ಲಿ ಶಿವಂ ಪಾತ್ರೆ, ನಂತರ ಲೆಫ್ಟ್ ಇನ್ನಲ್ಲಿ ವಿನಯ್ ತೆವಾಟೆ ಇದ್ರೆ, ರೈಟ್ ಕಾರ್ನರ್ ಜಾಗದಲ್ಲಿ ರಾಹುಲ್ ಸತ್ಪಾಲ್, ಇನ್ನು ಲೆಫ್ಟ್ ಕಾರ್ನರ್ ಜಾಗದಲ್ಲಿ ರಾಹುಲ್ ಅಹರಿ ಅವರು ಈ ಒಂದು ತಂಡದಲ್ಲಿ PKL season 12 ಸ್ಕ್ವಾಡ್ನಲ್ಲಿ ಆಡಬಹುದು. ಬಟ್ ನಂಬರ್ 8 ಅಲ್ಲಿ ನೋಡ್ತಾ ಹೋದ್ರೆ ನಾವು puneri pulton ತಂಡದ ಸ್ಕ್ವಾಡ್ ಅಂದರೆ PKL season 12ಗೆ ಇವರ STARTING 7 ಹೀಗಿರ್ತಾ ಇದೆ. ಸೆಂಟ್ರಲ್ ಜಾಗದಲ್ಲಿ ಸಚಿನ್ ತನ್ವಾರ್ ಇದ್ರೆ, ರೈಟ್ ಕವರ್ ಜಾಗದಲ್ಲಿ ಅಭಿನೇಶ್ ನಂದರಾಜನ್, ಇನ್ನು ಲೆಫ್ಟ್ ಕವರ್ ಜಾಗದಲ್ಲಿ ಗುರುದೀಪ್ ಸಂಗ್ವಾನ್ ಇದ್ರೆ, ರೈಟ್ ಇನ್ನಲ್ಲಿ ರೈಡರ್ Aslam inamdar ಇದ್ರೆ, ಲೆಫ್ಟ್ ಇನ್ನಲ್ಲಿ ಪಂಕಜ್ ಮೊಹಿತೆ, ರೈಟ್ ಕಾರ್ನರ್ ಜಾಗದಲ್ಲಿ ಗೌರವ್ ಖಾತ್ರಿ ಇದ್ರೆ, ಲೆಫ್ಟ್ ಕಾರ್ನರ್ ಜಾಗದಲ್ಲಿ ಮೊಹಮ್ಮದ್ ಅಮನ್ ಇದ್ದಾರೆ. ಇನ್ನು bengaluru bulls ತಂಡದ STARTING 7 PKL season 12ಗೆ ಯಂಗ್ ಟೀಮ್ ಯಾವ ಥರ ಇದೆ ಅಂತ ನೋಡ್ತಾ ಹೋದ್ರೆ, ನಮ್ಮ ಸೆಂಟರ್ ಜಾಗದಲ್ಲಿ ಆಕಾಶ್ ಶಿಂದೆ ಅವರು ಈ ಒಂದು ಆಟಗಾರ ನಮ್ಮ ಬುಲ್ಸ್ ತಂಡಕ್ಕೆ ಬಂದರು. ಬಟ್ ಇಲ್ಲಿ ರೈಟ್ ಕವರ್ ಜಾಗದಲ್ಲಿ ಸಂಜಯ್ ತುಲಿದ್ರೆ, ಲೆಫ್ಟ್ ಕವರ್ ಜಾಗದಲ್ಲಿ ಧೀರಜ್ ಜೈನ್, ಇದೇ ಥರ ರೈಟ್ ಇನ್ನಲ್ಲಿ ಪಂಕಜ್ ಠಾಕೂರ್ ನಮ್ಮ ತಂಡದ ರೈಡಿಂಗ್ ಆದರೆ, ಲೆಫ್ಟ್ ಇನ್ನಲ್ಲಿ ಆಶೀಶ್ ಮಲಿಕ್, ಇನ್ನು ರೈಟ್ ಕಾರ್ನರ್ ಜಾಗದಲ್ಲಿ ಯೋಗೇಶ್ ದಹಿಯಾ ಇದ್ರೆ, ಲೆಫ್ಟ್ ಕಾರ್ನರ್ ಜಾಗದಲ್ಲಿ ಅಂಕುಶ್ ರಾಟೆ ಅವರು ನಮ್ಮ ತಂಡದ ಬಲಿಷ್ಠ ಆಟಗಾರ. ಇನ್ನು ನಂಬರ್ 11 ನೋಡ್ತಾ ಹೋದ್ರೆ Telugu taitans ತಂಡದ STARTING 7 ಅದು PKL season 12ಗೆ ಯಾವ ಥರ ಇರ್ತಾ ಇದೆ ಅಂತ ಕೇಳ್ತಾ ಹೋದ್ರೆ ನೋಡ್ಬೋದು. ಇನ್ನು ಸೆಂಟರ್ ಜಾಗದಲ್ಲಿ ಆಶೀಶ್ ನರ್ವಾಲ್ ಇದ್ರೆ, ರೈಟ್ ಕವರ್ ಜಾಗದಲ್ಲಿ ಸಾಗರ್ ರಾವಲ್, ಲೆಫ್ಟ್ ಕವರ್ ಜಾಗದಲ್ಲಿ ಅಜಿತ್ ಪವಾರ್, ರೈಟ್ ಇನ್ನಲ್ಲಿ ಭರತ್ ಹೂಡಾ ಇದ್ರೆ, ಲೆಫ್ಟ್ ಇನ್ನಲ್ಲಿ ವಿಜಯ್ ಮಲಿಕ್, ಇನ್ನು ರೈಟ್ ಕಾರ್ನರ್ ಜಾಗದಲ್ಲಿ ಶುಭಮ್ ಎಸ್ ಇದ್ರೆ, ಅಂಕಿತ್ ಜಗಲಾನ್ ಅವರು ಲೆಫ್ಟ್ ಕಾರ್ನರ್ ಜಾಗದಲ್ಲಿ ಈ ಒಂದು ತಂಡದ ಸ್ಕ್ವಾಡ್ನಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಇನ್ನು ಕೊನೆಯದಾಗಿ ನಂಬರ್ 12 ನೋಡ್ತಾ ಹೋದ್ರೆ Tamil talaiwas ತಂಡದ ಸ್ಕ್ವಾಡ್ PKL season 12ಗೆ ಅದು STARTING 7 ಹೇಗಿರಲಿದೆ ಅಂತ ಕೇಳ್ತಾ ಹೋದ್ರೆ, ಮೊದಲನೇದಾಗಿ ಸೆಂಟರ್ ಜಾಗದಲ್ಲಿ ಇವರ ಒಂದು ಸ್ಟ್ರೆಂತ್ Arjun deshawal ಅವರು ಇದ್ರೆ, ರೈಟ್ ಕವರ್ ಜಾಗದಲ್ಲಿ ರುನಾಕ್ ಕಾರ್ಬ್ ಇದ್ರೆ, ಲೆಫ್ಟ್ ಕವರ್ ಜಾಗದಲ್ಲಿ ಆಶೀಶ್ ಮಲಿಕ್, ರೈಟ್ ಇನ್ನಲ್ಲಿ ನಮ್ಮ ನಿಮ್ಮ ನೆಚ್ಚಿನ ಅಂದರೆ ಮಾಜಿ ಬುಲ್ಸ್ ಆಟಗಾರ ಪವನ್ ಶರಾವತ್ ಇದ್ರೆ, ಲೆಫ್ಟ್ ಇನ್ನಲ್ಲಿ ನರೇಂದ್ರ ಕಂಡೋಲಾ, ರೈಟ್ ಕಾರ್ನರ್ ಜಾಗದಲ್ಲಿ ಸಾಗರ್ ರಾಟೆ ಇದ್ರೆ, ಲೆಫ್ಟ್ ಕಾರ್ನರ್ ಜಾಗದಲ್ಲಿ ನಿತೇಶ್ ಕುಮಾರ್. ಈ ಒಂದು ಸ್ಕ್ವಾಡ್ನ ಸ್ಟ್ರೆಂತ್. ಇವು ಏನಪ್ಪಾ ಅಂದ್ರೆ PKL season 12 ಎಲ್ಲ ತಂಡದ STARTING 7 ಆಗಿದೆ. ಪ್ರಕಾರ ಯಾವ ತಂಡದ STARTING 7 ಬಲಿಷ್ಠ ಆಗಿದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕಮೆಂಟ್ ಮಾಡಿ. ಹಾಗೆ ಇದೇ ತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.